ರೋಡ್ಗಳು ಚಿಕ್ಕದು ಬೇರೆ, ಹಳ್ಳ ದಿಣ್ಣೆ ಈ ಕಡೆ ಎಲ್ಲ ಆಲ್ಮೋಸ್ಟ್ ರೋಡ್ಗಳು ಯಾವುದು ಡೆವಲಪ್ಮೆಂಟ್ ಇರೋದು ಇಲ್ಲ. ಅಲ್ಲೆಲ್ಲೋ ಹಂಸಕ್ಕೆ ಬೇರೆ ಎತ್ತಾಕ್ಬಿಟ್ಟೆ. ಟೈರ್ ಏನಾಗೈತೋ ಏನೋ ಗೊತ್ತಿಲ್ಲ, ಚೆಕ್ ಮಾಡಬೇಕು. ಯೂಟ್ಯೂಬ್ ಜರ್ನಿಯಲ್ಲಿ ವರ್ಸ್ಟ್ ರೈಡ್ ಅಂದರೆ ಇದೆ ಅಂತ ಹೇಳ್ಬೋದು. ಸೀರಿಯಸ್ಲಿ ನಾನು ಯಾವ ಕಡೆನೋ ಹೋಗಿ ಯಾವುದೋ ರೂಟು ಚೇಂಜ್ ಆಗಿ.
ಸೊ ಹೇಗ್ ಗುರು, ನಮಸ್ಕಾರ ಬೆಂಗಳೂರು, all of you welcome back to my channel. ನೀವು ನೋಡ್ತಾ ಇದ್ದೀರಾ P V M in Kannada ಚಾನಲ್ನ. ಇವತ್ತಿನ ರೈಡು ಎಲ್ಲಪ್ಪ ಅಂತಂದರೆ ತಮ್ಮಲ್ಲಿ ನೋಡ್ಕೊಂಡು ಬಂದಿರ್ತೀರ ಆಲ್ರೆಡಿ. ಅಪರೂಪಕ್ಕೆ ಆಲ್ಮೋಸ್ಟ್ ನಾನು ಒನ್ ಮಂತ್ ಮೇಲೆ ಆಯಿತು ವೀಡಿಯೋ ಅಪ್ಲೋಡ್ ಮಾಡಿ, ಅದಕ್ಕೋಸ್ಕರ ಎಲ್ಲರಿಗೂ ಸಾರಿ ಕೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಊರಿಗೆ ಹೋಗ್ತಿರೋ ಕಾರಣ ಏನಪ್ಪ ಅಂತಂದರೆ ಮುಂದೆ ವೀಡಿಯೋದಲ್ಲಿ ನೀವು ನೋಡ್ತೀರಾ. ವೆದರ್ ಮಾತ್ರ ಸಕ್ಕತ್ತಾಗೈತೆ. ಇದು ರೈನಿ ಸೀಸನಾ ಇಲ್ಲ ಸಮ್ಮರ್ ಸೀಸನಾ ಒಂದು ಗೊತ್ತಾಗ್ತಾ ಇಲ್ಲ. ರೋಡ್ ತುಂಬ ಫುಲ್ಲು ಫಾಗ್ ತುಂಬ್ಕೊಂಬಿಟ್ಟೈತೆ, ರೋಡೇ ಕಾಣಿಸ್ತಾ ಇಲ್ಲ ಫುಲ್ಲು. ಬೆಂಗಳೂರಿಂದ ಬಿಟ್ಟು ತ್ರೀ ಅವರ್ಸ್ ಹತ್ತತ್ರ ಮೇಲೆ ಆಯಿತು. Two twenty two thirty kilometres ಹತ್ತತ್ರ ರೀಚ್ ಆಗಿದ್ದೀವಿ. ಒಂದು ಗಾಡಿಗೆ ಫ್ಯೂಸ್ ಫ್ಯೂಲ್ ಮಾತ್ರ ಕಮ್ಮಿ ಆಗೈತೆ. ನನ್ನ ಗಾಡಿಗೆ ನಾನು ಫುಲ್ ಹಾಕ್ಸಿರೋದ್ರಿಂದ ಸೊ ಪ್ರಾಬ್ಲಮ್ ಇಲ್ಲ. ಆ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಬೇಕು. ಇನ್ನು ಪೆಟ್ರೋಲ್ ಹಾಕ್ಸ್ಕೊಂಡು ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇನ್ನೂ ತ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಇದೆ.
ಆ್ಯಂಡ್ ಸುತ್ತಮುತ್ತ ಆ ಕಡೆಯಿಂದ ಹೈವೇಲಿ ಏನೋ ಓಡಿಸ್ಕೊಂಬಂದ್ಬಿಟ್ವಿ. ಬಟ್ ಈ ಕಡೆ ಹಳ್ಳಿ ಕಡೆ ಒಳಗಡೆ ಬಂದಾದ್ಮೇಲೆ ಹೆವಿ ರೋಡ್ಗಳು ಚಿಕ್ಕದು ಬೇರೆ, ಹಳ್ಳ ದಿಣ್ಣೆ ಈ ಕಡೆ ಎಲ್ಲ ಆಲ್ಮೋಸ್ಟ್ ರೋಡ್ಗಳು ಯಾವುದು ಡೆವಲಪ್ಮೆಂಟ್ ಇರೋದು ಇಲ್ಲ. ಅಲ್ಲೆಲ್ಲೋ ಹಂಸಕ್ಕೆ ಬೇರೆ ಎತ್ತಾಕ್ಬಿಟ್ಟೆ. ಟೈರ್ ಏನಾಗೈತೋ ಏನೋ ಗೊತ್ತಿಲ್ಲ, ಚೆಕ್ ಮಾಡಬೇಕು ಊರ ಹತ್ರ ಹೋಗಾದ್ಮೇಲೆ. ಇವಾಗ ಸೈಡಿಗೆ ಟಿಫನ್ ಮಾಡೋಕೆ ನಿಲ್ಸ್ಕೊಂಡಿದ್ದೀನಿ. ಹಂಗೋ ಹಿಂಗೋ ಹೆವಿ ಕಷ್ಟಪಟ್ಕೊಂಡು ಈ ರೈಡು ಸ್ಟಾರ್ಟ್ ಆಯಿತು, ಹಂಗೆ ಎಂಡು ಆಗ್ತಾಯಿದೆ. ಈ ಜರ್ನಿಯಲ್ಲಿ ಟೆನ್ ಅವರ್ಸ್ ರೈಡ್ ಮಾಡಿದ್ದೀವಿ. ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ವರ್ಸ್ಟ್ ರೈಡ್ ಅಂದರೆ ಇದೆ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ ಸೀರಿಯಸ್ಲಿ ನಾನು ಯಾವ ಕಡೆನೋ ಹೋಗಿ ಯಾವುದೋ ರೂಟು ಚೇಂಜ್ ಆಗಿ ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಬಂದಿದ್ದಾಗೋಯ್ತು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸೊ ಫೈನಲಾಗಿ ಹಂಗೋ ಹಿಂಗೋ ಊರಿಗೆ ಬಂದಿದ್ದೀನಿ.
A few moments later.
ಇದು ನಮ್ಮ ಊರಲ್ಲಿರೋಂಥ ಮನೆ. ಇದು ಚಿಕ್ಕದು ಕಟ್ಸಿರೋದು, ಇವಾಗ ಈ ಕಡೆ ಕಟ್ಟಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿರೋದು. ಪಾಯಾಗಿ ಎಲ್ಲ ಹಾಕ್ಸಿ ರೆಡಿ ಮಾಡಿಸಿದ್ದೀವಿ. ಇದು ಈಗ ಸದ್ಯಕ್ಕೆ ಇರೋಕ್ಕೆ ರೆಡಿ ಮಾಡ್ಕೊಂಡಿರೋಂಥ ಮನೆ ಇದು.
ಇವಾಗ ಕೆಳಗಡೆಯಿಂದ ಏನು ತೇರು ಎಳೆಯಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಲ್ಲಿಂದ ಒಂದು ಇನ್ನೂರು ಮೀಟ್ರ್ ರೇಂಜ್ಗೆ ಎಳಿತಾರೆ. ಅಷ್ಟು ದೂರ ಒಂದು ಅಲ್ಲಿ ಒಂದು ಕಲ್ಲು ಅಂತ ಇದೆ, ಅಲ್ಲಿ ಹೋಗಿ ನಿಲ್ಲಿಸಿ ಅಲ್ಲಿ ಒಂದು ಮೂರು ರೌಂಡ್ ಹೊಡಿತಾರೆ. ಮೂರು ರೌಂಡ್ ಹೊಡೆದಾದ್ಮೇಲೆ ಮತ್ತೆ ಅದೇ ಜಾಗಕ್ಕೆ ಎಲ್ಲಿಂದ ಎಳೆದ್ರು ಅಲ್ಲಿಂದಾನೇ ತಗೊಂಬಂದು ನಿಲ್ಲಿಸ್ತಾರೆ. ಅಲ್ಲಿಗೆ ತೇರು ಎಳೆಯೋದು ಮುಗಿಯುತ್ತೆ. ಎಲ್ಲ ಊರಲ್ಲೂ ಯಾವ ಥರ ನಡೆಯುತ್ತೆ ಇಲ್ಲೂ ಅದೇ ಥರನೇ ನಡೆಯುತ್ತೆ. ಬಟ್ ನಮ್ಮದು ಏನು ಡಿಫ್ರೆಂಟ್ ಇಲ್ಲ.
ಅಷ್ಟೇ.
ಹಿಂದೆ ಐದು ವರ್ಷದ ಹಿಂದೆ ನಾನು ಎಳೀತಿದ್ದೆ, ಬಟ್ ಐದು ವರ್ಷದ ಹಿಂದೆಯಿಂದನೂ ನಾನು ಇಲ್ಲಿಗೆ ಊರಿಗೆ ಬಂದಿಲ್ಲ. ಅದಕ್ಕಿಂತ ನಾನು ಈ ವರ್ಷ ಎಳೆಯಕ್ಕೆ ಹೋಗಿಲ್ಲ, ವಿಡಿಯೋ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ.
The next morning.
ಬಿಸಿಲಲ್ಲಿ ಫುಲ್ಲು ಸುತ್ತಾಡಿ ಸುತ್ತಾಡಿ ಹೆವಿ ಸುಸ್ತಾಗ್ಬಿಡೈತೆ. ಸ್ವಲ್ಪ ಈಜ್ ಗೀಜ್ ಆಗೋಣ ಅಂತ ಅಲ್ಲಿ ಇಲ್ಲಿ ಕೆರೆ ಗಿರೆ ಬಾವಿ ಹುಡ್ಕಾಡ್ದು, ಬಾವಿಲಂತೂ ಆಡಕ್ಕೆ ಬರಲ್ಲ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ.
ಸೊ ಹಂಗೋ ಹಿಂಗೋ ಸ್ವಿಮ್ಮಿಂಗ್ ಪೂಲ್ ಸಿಕ್ಕೈತೆ. ಸ್ವಿಮ್ಮಿಂಗ್ ಪೂಲಲ್ಲಿ ಎಲ್ಲ ಹುಡುಗರೆಲ್ಲ ಸ್ವಿಮ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಬಿಸಿಲೈತೆ ಮಾತ್ರ. ಇದು ಇನ್ನೂ ಫಾರ್ಟಿ, ಮಧ್ಯಾಹ್ನ ಅಷ್ಟೊತ್ತಿಗೆ ಒಂದು ಸಿಕ್ಸ್ಟಿ ಆಗ್ಬೋದು.
Hello, how are you? I am under the water. Please help me. Here too much raining.